Welcome back to another episode review of Bigg Boss season 11 Kannada. Guru, big boss ನೋಡ್ತಿರೋಂಥ ಪ್ರತಿಯೊಬ್ರು ಕನ್ನಡಿಗರು ಕೂಡ ವೇಟ್ ಮಾಡ್ತಿರೋಂಥ ಎಪಿಸೋಡ್ ಅದೇ ವಾರದ ಕತೆ ಕಿಚ್ಚನ ಜೊತೆ ಈಗ ಜಸ್ಟ್ ತಾನೇ ಮುಗ್ದಿದೆ. ಅದು ರಿವ್ಯೂ ನೋಡೋಣ ಬನ್ನಿ. ಗುರು, ಎಲ್ರಿಗೂ ಗೊತ್ತಿತ್ತು ಸುದೀಪ್ ಸರ್ ಬಂದು ನಮ್ಮ ಲಾಯರ್ ಜಗಣ್ಣನ್ ಯಾವ ರೀತಿ ರೋಸ್ಟ್ ಮಾಡ್ತಾರೆ ಅಂತ ನೋಡೋಣ ಅಂತ. ಸೊ ಬಿಗ್ ಬಾಸ್ ಟೀಮ್ ಅವ್ರು ಎಷ್ಟು ಇಂಟೆಲಿಜೆಂಟ್ ಆಗಿ ಪ್ಲಾನ್ ಮಾಡಿ ಜಗಣ್ಣನ್ ರೋಸ್ಟ್ನ ಅರೌಂಡ್ ಒನ್ ಅವರ್ವರೆಗೂ ಮಾತಾಡ್ಸಿಲ್ಲ ಗುರು. ಜಗಣ್ಣನ ಆಯ್ ಬೈ ಆ ರೇಂಜಲ್ಲೇ ಇದ್ರು. ಫಸ್ಟ್ ಒನ್ ಅವರ್ ಎಲ್ಲ ಕಂಟೆಸ್ಟೆಂಟ್ಸ್ನು ಮಾತಾಡಿಸಿ ಅವ್ರು ಏನು ಮಿಸ್ಟೇಕ್ ಮಾಡಿದ್ರು ಎಲ್ಲ ಹೇಳ್ಕೊತಾ, ಅದಾದ್ಮೇಲೆ ಹಂಸರ್ ಕಡೆ ಬಂದ್ರು ಸುದೀಪ್ ಅವ್ರು. ಫಸ್ಟು ಹಂಸರ್ ಕ್ಯಾಪ್ಟನ್ ಆಗಿದ್ದಾರೆ. ಕ್ಯಾಪ್ಟನ್ಶಿಪ್ ಅಂದ್ರೆ ಏನು, ಕ್ಯಾಪ್ಟನ್ಶಿಪ್ ಪರ್ಕ್ಸ್ ಏನು, ಜಸ್ಟ್ ಇಮ್ಯುನಿಟಿ ಅಲ್ಲ, ಅಲಾಂಗ್ ವಿತ್ ಇಮ್ಯುನಿಟಿ ಏನೇನು ಪವರ್ಸ್ ಇರುತ್ತೆ ಅವ್ರಿಗೆ, ಪ್ರತಿಯೊಂದು ಕೂಡ ಅವ್ರಿಗೆ ತಿಳಿ ಹೇಳಿ, ಅವ್ರು ಮಾಡಿದ ಮಿಸ್ಟೇಕ್ಸ್ ಏನು ಮತ್ತು ಯಾವ ರೀತಿ ತಗ್ಲಾಕೊಂಡವ್ರು ಹಂಸ ಅವರು. ಸೊ ಅವರು ನರ್ಕದಲ್ಲಿ ಯಾರಿದ್ದಾರೆ, ಅವ್ರ ಹೆಲ್ಪಿಂದ ಅಲ್ವಾ ಕ್ಯಾಪ್ಟನ್ ಆಗಿದ್ದು. ಅವರು ನರ್ಕದವ್ರಿಗೆ ಪ್ರಾಮಿಸ್ ಮಾಡಿದ್ರು, ನಿಮ್ನೆಲ್ಲರನ್ನೂ ಸ್ವರ್ಗಕ್ಕೆ ಕರ್ಕೊ ಬರ್ತೀನಿ ಅಂದ್ರೆ ನೀವೇನು ಹೇಳ್ತೀರೋ ಆ ಥರ ಕೇಳ್ತೀನಿ ಅಂತ. ಸೊ ಈಗ ಒಂದ್ ಕಡೆ ನರಕದವ್ರಿಗೆ ಪ್ರಾಮಿಸ್ ಮಾಡಿದ್ದಾರೆ, ಇನ್ನೊಂದ್ ಕಡೆ ಸ್ವರ್ಗದವ್ರು ಕೂಡ ಕ್ಯಾಪ್ಟನ್ಶಿಪ್ ಹೋಗುವಾಗ ಹೇಳಿದ್ರು, ಪ್ರತಿಯೊಬ್ರು ಡಿಸ್ಕಸ್ ಮಾಡಿದ್ರು. ಯಾವ ರೀತಿ ಅಂದ್ರೆ, ಈ ಸ್ವರ್ಗದಲ್ಲಿ ಯಾರೇ ಗೆದ್ರು ಕೂಡ ಸ್ವರ್ಗದವ್ರನ್ನ ರೆಪ್ರೆಸೆಂಟ್ ಮಾಡ್ತೀವಿ, ಸ್ವರ್ಗದಲ್ಲಿ ಯಾರು ಇದ್ದಾರೆ ಅವ್ರಿಗೆಲ್ಲ ಒಳ್ಳೇದಾಗೋ ತರ ಮಾಡ್ತೀನಿ ಅಂತ. ಈ ಕಡೆ ಅವ್ರನ್ನೂ ಬಿಡಂಗಿಲ್ಲ, ಈ ಕಡೆ ಇವ್ರನ್ನೂ ಬಿಡಂಗಿಲ್ಲ. ಸೊ ಮಧ್ಯದಲ್ಲಿ ಸಕ್ಕದಾಗಿ ಸ್ಟ್ರಕ್ ಆಗಿದ್ದಾರೆ ಅಂತ ಸುದೀಪ್ ಅವರು ಫುಲ್ ಫನ್ ವೇಲಿ ಅಂದ್ರೆ ಸೀರಿಯಸ್ ಆಗಿ ಕೂಡ ಅವ್ರಿಗೆ ಬಿಡಿಸಿ ಎಕ್ಸ್ಪ್ಲೇನ್ ಮಾಡಿದ್ರು. ನೀವು ಯಾವ ರೀತಿ ತಗ್ಲ ಹಾಕೊಂಡಿದ್ದೀರಾ, ಯಾವ ರೀತಿ ಕ್ಯಾಪ್ಟನ್ಶಿಪ್ ಮಾಡಬೇಕು, ಏನ್ ಮಿಸ್ಟೇಕ್ಸ್ ಆಗಿದೆ, ಪ್ರತಿಯೊಂದು ಅವ್ರಿಗೆ ಅರ್ಥ ಮಾಡಿಸಿದ್ರು. ಅದಕ್ಕಿಂತ ಮುಂಚೆ ಗುರು, ಎಪಿಸೋಡ್ ಸ್ಟಾರ್ಟ್ ಆದ ತಕ್ಷಣ ಸುದೀಪ್ ಸರ್ ಯಾವಾಗ ಬಂದ್ರು, ಸ್ಕ್ರೀನ್ ಸ್ಪೇಸ್ ಯಾರ್ಯಾರು ಕಡಿಮೆ ಇತ್ತು ಅವ್ರು ಪ್ರತಿಯೊಬ್ಬರಿಗೂ ಕೂಡ ಸುದೀಪ್ ಸರ್ ಯಾವ ರೇಂಜಲ್ಲಿ ತಾಂಟು ಕೊಟ್ರು ಅಂದ್ರೆ, ಪ್ರತಿಯೊಬ್ಬರು ಮಾತಾಡ್ಸ್ಬಿಟ್ಟು ಅವ್ರ ಫೇಸ್ ಝೂಮ್ ಮಾಡಿ, ಅವ್ರ ಫೇಸ್ ಝೂಮ್ ಮಾಡಿ ಅಂತ ಹೇಳಿ ಪ್ರತಿಯೊಬ್ಬರು ಫೇಸ್ನ ಝೂಮ್ ಮಾಡಿಸಿದ್ರು. ಲಿಟ್ರಲಿ ನಾವು ಅನ್ಕೋತಾ ಇದ್ವಿ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ. ಸೊ ಆಮೇಲೆ ಗೊತ್ತಾಯ್ತು, ನಿಮ್ ಸ್ಕ್ರೀನ್ ಸ್ಪೇಸ್ ಇಲ್ಲ, ನಮ್ ಕಾಳಂದ ಹಾಳಾಗೋಗ್ಲಿ, ನಿಮ್ ಮನೆಯವ್ರಿಗಾದ್ರೂ ಅಟ್ಲೀಸ್ಟ್ ನಿಮ್ ಫೇಸ್ ತೋರಿಸಿ. ಸರ್ ಈ ಕಡೆ ಮನೆಗೂ ಬಂದಿಲ್ಲ, ಈ ಕಡೆ ಬಿಗ್ ಬಾಸ್ ಮನೇಲೂ ಕಾಣಿಸ್ತಾ ಇಲ್ಲ, ಎಲ್ಲೋದ್ರು? ಅದಕ್ಕೋಸ್ಕರ ಸುದೀಪ್ ಅವರ ಫೇಸ್ನ ಝೂಮ್ ಮಾಡಿ ನಿಮ್ಮ ಮನೆಯವ್ರು ಈಗಾದ್ರೂ ನೋಡ್ಕೊಳ್ಳಿ ಅಂತ ಒಂದು ಸರ್ಕ್ಯಾಸ್ಟಿಕ್ ವೇಲ್ ಸಕ್ಕದಾಗಿ ಹ್ಯಾಂಡ್ಲ್ ಮಾಡಿದ್ರು. ಓಕೆ ಗೈಸ್, ನೀವು ಈಗ ವೇಟ್ ಮಾಡ್ತಾ ಇದ್ರಿ, ಸೊ ನೀವು ವೇಟ್ ಮಾಡ್ತಿರೋ ಅಂತ ಸೆಗ್ಮೆಂಟ್ಗೆ ಬರ್ತೀನಿ. ಸುದೀಪ್ ಸರ್ ಅವರು ಲಾಯರ್ ಜಗದೀಶ್ ಅವ್ರನ್ನ ಯಾವ ರೀತಿ ರೋಸ್ಟ್ ಮಾಡಿದ್ರು ಅಂತ. ಗುರು, ಇವತ್ತು ನಮ್ಮ ಸುದೀಪ್ sir just anchor Sudeep sir ಆಗಿರ್ಲಿಲ್ಲ, ರೋಸ್ಟರ್ ಸುದೀಪ್ ಸರ್ ಆಗಿದ್ರು. ಕ್ಯಾರಿ ಮಿನಾಟಿ ಯಾರು ಇಲ್ಲ ಗುರು ಇವ್ರ ಮುಂದೆ. ಯಾವ ರೀತಿ ಹೋಸ್ಟ್ ಮಾಡಿದ್ರು ಅಂದ್ರೆ, ಈಗ ಎಕ್ಸಾಂಪಲ್ಲು, ಒಂದ್ ಕಡೆ ಜಗಣ, ಒಂದ್ ಕಡೆ ಬಿಗ್ ಬಾಸ್. ಜಗಣ್ಣಂಗೂ ಆಚೆ ಕಡೆ ಫೇಮ್ ಇದೆ. So at the other end big ಬಾಸ್ಗೂ ಕೂಡ ಒಂದು ಒಳ್ಳೆ ನೇಮ್ ಇದೆ. ಈ ಕಡೆ ಜಗಣ ಅವ್ರದ್ದು ಡಿಗ್ನಿಟಿ ಕಡಿಮೆ ಆಗಬಾರ್ದು, ಈ ಕಡೆ ಬಿಗ್ ಬಾಸ್ ಅವ್ರ ಡಿಗ್ನಿಟಿ ಕೂಡ ಕಡಿಮೆ ಆಗಬಾರ್ದು. ಅಟ್ the same time ಜಗಣ್ಣಂಗೆ ಅವ್ರು ಮಾಡಿರೋ ಮಿಸ್ಟೇಕ್ಸ್ನ ರಿಯಲೈಸ್ ಮಾಡಬೇಕು. ಗುರು, ಇಷ್ಟು ದಿನ ರೂಮರ್ಸ್ ಓಡಾಡ್ತಿತ್ತಲ್ಲ, ಸುದೀಪ್ ಸರ್ ಇಲ್ಲ ಅಂದ್ರೆ ಅವ್ರು ಅಷ್ಟು ಮಾಡ್ತಾರೆ, ಇವ್ರು ಅಷ್ಟು ಮಾಡ್ತಾರೆ ಅಂದ್ರೆ, ಗುರು ನಾನು ಬರ್ಕೊಡ್ತೀನಿ ಗುರು, ಸುದೀಪ್ ಸರ್ನ ಬಿಟ್ರೆ ಬಿಗ್ ಬಾಸ್ನ ಯಾರ ಕೈಲೂ ಇಷ್ಟು ಡಿಗ್ನಿಫೈಡ್ ಆಗಿ ಹೋಸ್ಟ್ ಮಾಡಕ್ ಚಾನ್ಸೇ ಇಲ್ಲ ಗುರು. ನಾವೇನು ಅನ್ಕೋತಾ ಇದ್ವಿ, ಸುದೀಪ್ ಸರ್ ಬಂದು ಹಂಗೆ ಬೈತಾರೆ, ಹಿಂಗೆ ಬೈತಾರೆ, ಸ್ಟಾರ್ಟಿಂಗ್ಗೆ ಫುಲ್ ಅಟ್ಯಾಕ್ ಮಾಡ್ತಾರೆ ಅಂತ.
ಗುರು, ಎಷ್ಟು ಸಟಲ್ ಆಗಿ ಸುದೀಪ್ ಸರ್ ಹ್ಯಾಂಡ್ಲ್ ಮಾಡಿದ್ರು ಇವತ್ತು ಅಂದ್ರೆ, ಅದಕ್ಕೆ ಗುರು ಹೇಳೋದು, ಬಿಗ್ ಬಾಸ್ ನ ಸುದೀಪ್ ಸರ್ ಬಿಟ್ರೆ ಬೇರೆ ಯಾರ ಕೈಲೂ ಹೋಸ್ಟ್ ಮಾಡಕ್ಕಾಗಲ್ಲ ಅಂತ. ಅದೇ ತರ ಜಗ್ಗಣ್ಣನ ಹತ್ರ ಮಾತಾಡ್ತಾ ಮಾತಾಡ್ತಾ ಸುದೀಪ್ ಸರ್ ಇಷ್ಟು ಕ್ಲೀನ್ ಆಗಿ ಅವ್ರಿಗೆ ಹೇಳಿದ್ರು, ಈ ತರ ಮಿಸ್ಟೇಕ್ ಆಯ್ತು, ನೀವು ನರ್ಕದವ್ರಿಗೆ ಹೆಲ್ಪ್ ಮಾಡಿದ್ರಿ, ಹ್ಯುಮ್ಯಾನಿಟಿ ತೋರ್ಸಿದ್ರಿ, ಹ್ಯುಮ್ಯಾನಿಟಿ ತೋರ್ಸಿದ್ದು ಕೆಟ್ಟದಲ್ಲ. ನೀವು ನರ್ಕದಲ್ಲಿರೋ 6 ಜನಕ್ಕೆ ಹೆಲ್ಪ್ ಮಾಡಕ್ ಹೋಗಿ ಸ್ವರ್ಗದಲ್ಲಿರೋ 10 ಜನಕ್ಕೆ ನರಕ ತೋರ್ಸಿದ್ರಿ. ಲೈಕ್ ಒಬ್ರಿಗೆ ಒಳ್ಳೇದ್ ಮಾಡೋಕ್ಕೋಸ್ಕರ ಇನ್ನೂ ಎಷ್ಟು ಜನಕ್ಕೆ ಕೆಟ್ಟದಾಯ್ತು. ಹ್ಯುಮ್ಯಾನಿಟಿ ಇರಬೇಕು, ಎರಡು ಸೈಡು ನೋಡ್ಬೇಕಲ್ವಾ, two face of the coin ಕೂಡ ನೋಡ್ಬೇಕಾಗುತ್ತೆ ಅಂತ. ಅದೇ ತರ ಸುದೀಪ್ ಸರ್ ಒಂದು ಫೋನ್ ಸ್ಟೇಟ್ಮೆಂಟ್ ಕೊಟ್ರು ಗುರು. ಲಿಟ್ರಲಿ ಯಾವ ರೇಂಜಲ್ಲಿ ನಕ್ಕಿದೀವಿ ಅಂದ್ರೆ, ಈಗ ಜಗಣ್ಣ ಹೇಳ್ತಾರಲ್ಲ, ಬಿಗ್ ಬಾಸ್ ಶೋನ ನಿಲ್ಸ್ಬಿಡ್ತೀನಿ, ಎಕ್ಸ್ಪೋಸ್ ಮಾಡ್ತೀನಿ, ಅದು ಹೆಂಗ್ ನಾನು ಎದುರಾಕೊಂಡು ಶೋ ಮಾಡ್ತೀರಾ ಅಂತ. ಗುರು, ನಾನು ಲಿಟ್ರಲಿ ಸುದೀಪ್ ಸರ್ ಏನು ಬೈಬೋದು ಅಂತ ವೇಟ್ ಮಾಡ್ತಾ ಇದ್ದೆ. ಒಂದಲ್ಲ ಏನು ಗುರು, ಸುದೀಪ್ ಸರ್ ಯಾವುದೇ ರೀತಿ ರಿಯಾಕ್ಟ್ ಆಗದೆ ಹೇಳಿದ್ರು, ನೀವು ಈ ರೀತಿ ಹೇಳಿದಾಗ ನನಗೆ ಅದೇ biggest joke of the year ಅಂತ ಹೇಳಿದ್ರು.
What a sudden surprise!
Literally ಎಷ್ಟು ನಕ್ಕಿದೀವಿ ನಾನು ನನ್ನ ಫ್ರೆಂಡ್ಸ್ ಎಲ್ಲ ವಿಡಿಯೋ ನೋಡ್ಬೇಕಾದ್ರೆ ಅಂದ್ರೆ ಅನದರ್ ಲೆವೆಲ್ ಅಂತಾನೆ ಹೇಳ್ಬೋದು. ಮತ್ತೆ ಅದಾದ್ಮೇಲೆ ಇಷ್ಟೊಂದು ನಿಲ್ಸ್ಬಿಡ್ತೀನಿ ಅಂತ ಹೇಳಿದ್ರಲ್ಲ ಸರ್, ನಿಮ್ಮಪ್ಪನಾಣೆ ನಿಮ್ ಕೈಲಿ ಆಗಲ್ಲ ಸರ್ ಗುರು. ಲಿಟ್ರಲಿ ಗೂಸ್ ಬಂಪ್ಸ್ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ರು ಯಾವ ರೀತಿ ನಕ್ಕಿದ್ವಿ ಆ ಸ್ಟೇಟ್ಮೆಂಟ್ಗೆ ಅಂದ್ರೆ ಅನದರ್ ಲೆವೆಲ್ ಅಂತಾನೆ ಹೇಳ್ಬೋದು. ಆದ್ಮೇಲೆ ಜಗಣ್ಣ ಅವ್ರಿಗೆ ಅವ್ರಿಗೆ ಮಿಸ್ಟೇಕ್ ರಿಯಲೈಸ್ ಮಾಡಿಸಿ, ಈ ತರ ಮಾಡಿದ್ದೀರಾ, ಈ ತರ ಮಾಡಬಾರ್ದು, ನಿಮ್ಗೆ ಗೆಲ್ಲೋ ಪೊಟೆನ್ಷಿಯಲ್ ಇದೆ. ಅದಾದ್ಮೇಲೆ ಈ ರೀತಿ ಇಂಟೆನ್ಸಿಟಿ ಮತ್ತು ಇಷ್ಟು ಜಗಳ ಬಿಗ್ ಬಾಸ್ ಸೀಸನ್ ಅಲ್ಲಿ around 10th week, 12th week, finale ಹತ್ರ ಬಂದಂಗೆ ಆಗ್ತಾ ಇತ್ತು. But for the first time first week full intense ಆಗೋಯ್ತು. ಯಾವ ರೀತಿ ಇರೋ ಬರೋ ಜಗಳ ಎಲ್ಲ ಫಸ್ಟ್ ವೀಕಲ್ಲೇ ಗುರು. ಈಗಲೇ ಈ ತರ ಜಗಳ ಐತೆ ಅಂದ್ರೆ ಫಿನಾಲೆ ಹತ್ತತ್ರ ಬಂದಾಗ ಇನ್ ಯಾವ ರೇಂಜ್ಗೆ ಹೋಗುತ್ತೆ, ಇಂಟೆನ್ಸಿಟಿ ಯಾವ ರೇಂಜಲ್ಲಿ ಇರುತ್ತೆ ಅಂತ ಯೋಚನೆ ಮಾಡಿ. ಸೊ ಗೈಸ್, ಈಗ ನಾಮಿನೇಷನ್ ಕಡೆ ಬರೋದಾದ್ರೆ ಗೌತಮ್ ಇವ್ರನ್ನ, ಭವ್ಯ ಅವ್ರನ್ನ ಮತ್ತೆ ಮಾನಸ ಅವ್ರನ್ನ ಸುದೀಪ್ ಸರ್ ಸೇವ್ ಮಾಡಿದ್ದಾರೆ. ಇನ್ನು 6 ಜನ ಮಿಕ್ಕಿದ್ದಾರೆ. 6 ಜನದಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ನಾಳೆ ಎಪಿಸೋಡ್ ಅಲ್ಲಿ ಗೊತ್ತಾಗುತ್ತೆ. ಸೊ ಗೈಸ್, ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್. ದಯವಿಟ್ಟು ಇದೇ ತರ ವಿಡಿಯೋಸ್ ನೋಡ್ತಾ ಸಪೋರ್ಟ್ ಮಾಡ್ತಾರೆ. Thank you. Signing off, ನಾನು ನಿಮ್ಮ Gagan Simha non veg. Thank you for watching. Good morning.
Cameraman.
ಕಾರಲ್ಲೇ ಕೂತ್ಕೊಂಡು ವಿಡಿಯೋ ಮಾಡ್ತಾ ಇದ್ವಿ. ಅದಕ್ಕೋಸ್ಕರ ನಮ್ಮ ಕ್ಯಾಮ್ರಾಮ್ಯಾನ್ ಹ್ಯಾರಿ ಪಾಟರ್ಗೆ ಕ್ರೆಡಿಟ್ ಕೊಡಬೇಕು. Thank you cameraman Harry Potter.